Hi hello, welcome back to my YouTube channel. ನಾನಿವತ್ತು ಹೊಸ ರೆಸಿಪಿ ತೊಗೊಂಬಂದಿದ್ದೀನಿ. ಇದು ಯಾವ ಥರ ಮಾಡೋದು ಏನು ಅಂತಂದು ನೋಡ್ಕೊಂಬರೋಣ ಬನ್ನಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವಾಗ ಅಂಗಡಿಯಲ್ಲಿ ಸಿಗುವಂತಹ ಪ್ಯಾಕೆಟ್ ಬಳಸಿ ಗುಲಾಬ್ ಜಾಮೂನ್ ಮಾಡ್ತೀವಲ್ವ ನಾವೆಲ್ಲರೂ, ಹಾಗೆ ಪ್ಯಾಕೆಟ್ ಇಲ್ಲದೇ ನಾವು ಮನೆಯಲ್ಲೇ ಮಾಡುವಂಥ ರೆಸಿಪಿ, ಮನೆಯಲ್ಲಿ ಸಿಗುವಂಥ ಪದಾರ್ಥನ ಬಳಸ್ಕೊಂಡು ರೆಡಿ ಮಾಡ್ಕೋಬೋದು. ಸೊ ನಾನಿಲ್ಲಿ 1 ಕಪ್ಪು ಅಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ನೆಕ್ಸ್ಟ್ ಇಲ್ಲಿ ನಾನು 2 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ 2 ಕಪ್ಪಷ್ಟು ನೀರು ಹಾಕ್ಕೊತಾಯಿದ್ದೀನಿ. ಹಾಗೆ ಕೇಸರಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಪಾಕ ಏನು ಬರೋದೇನು ಬೇಡ, ಜಸ್ಟ್ 5 ನಿಮಿಷ ಸಾಕು. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊತಾಯಿದ್ದೀನಿ. ಹಾಗೆ ರೋಸ್ ವಾಟರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಏಲಕ್ಕಿ ಪೌಡರ್ ಮಾತ್ರ ಇದ್ದೇ ಇರುತ್ತೆ, ಹಾಕ್ಕೊಳ್ಳಿ. ಹಾಗೆ ಇಲ್ಲಿ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊತಾಯಿದ್ದೀನಿ. ಹಾಗೆ 3 ಕಪ್ಪಷ್ಟು ಹಾಲು, ಆಮೇಲೆ 2 ಕಪ್ಪಷ್ಟು ಹಾಲಿನ ಪೌಡ್ರು ಮತ್ತು ಚಿಕ್ಕ ಸೈಜಲ್ಲಿ ಸ್ವಲ್ಪ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಆವಾಗಲೇ ಹುರ್ಕೊಂಡಿರೋ ರವೆನ ಇದಕ್ಕೆ ಹಾಕ್ಕೊತ ಕೈ ಆಡ್ಕೋಬೇಕು, ಏಕೆಂದರೆ ಗಂಟಾಗುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ಕೊತಾನೆ ಇಲ್ಲಿ ನಾವು ರವೆನ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ಎಲ್ಲ ಚೆನ್ನಾಗಿ ಹಾಲು ಹೀರ್ಕೊಳ್ಳುತ್ತೆ, ಫುಲ್ ಗಟ್ಟಿ ಆಗುತ್ತೆ. ಆ ಥರ ನಾವು ಇಲ್ಲಿ ಬೇಯಿಸ್ಕೋಬೇಕು ಚೆನ್ನಾಗಿ. ಇದಕ್ಕೆ ನೀರು ಹಾಕಿ ಕೈಯಾಡೋ ಅವಶ್ಯಕತೆಯೇ ಇರಲ್ಲ, ಯಾಕೆಂದರೆ ಹಾಲು ಹಾಕಿದ್ದೀವಲ್ವ. ಸೊ ಹಾಗಾಗಿ ನಾವಿಲ್ಲಿ ಜಾಮೂನು ಹಾಲಿನ ಪೌಡ್ರಿಂದನೂ ಮಾಡ್ತೀವಿ, ಹಾಗೆ ಜಾಮೂನ್ ಪ್ಯಾಕೆಟಿನಿಂದನೂ ರೆಡಿ ಸಿಗುವಂಥದ್ದು ಮಾಡ್ತೀವಿ. ಈ ಥರ ರೆಸಿಪಿ ಯಾರೂ ಮಾಡಿಲ್ಲ ಅನಿಸುತ್ತೆ. ಸೊ ನಾನು ಟ್ರೈ ಮಾಡಿದ್ದೀನಿ, ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಥರ ನಾವು ಚೆನ್ನಾಗಿ ತಣ್ಣಗಾದ ನಂತರ ಈ ಥರ ಉಂಡೆಗಳನ್ನು ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಂಡಾದ ನಂತರ ನಾವಿಲ್ಲೂ ಚಿಕ್ಕ ಚಿಕ್ಕ ಸೈಜಲ್ಲಿ ಉಂಡೆ ಮಾಡಿಕೊಂಡು ಎಣ್ಣೆಗೆ ಬಿಟ್ಟು ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈ ಮಾಡ್ಕೊಂಡಾದ ನಂತರ ಅದು ಮೊದಲೇ ಬೆಂದಿರುತ್ತಲ್ವ, ಸೊ ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ, ಹಾಗಾಗಿ ಬೇಗನೆ ಆಗುತ್ತೆ. ಕಂದು ಬಣ್ಣ ಬರೋವರೆಗೂ, ಕೆಂಪು ಬಣ್ಣ ಬರೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಕರ್ಕೋಬೇಕು.
ಆವಾಗಲೇ ಪಾಕ ರೆಡಿ ಮಾಡ್ಕೊಂಡಿದ್ವಲ್ಲ, ಇವಾಗ ಆ ಪಾಕಕ್ಕೆ ಕರ್ದಿರಕ್ಕಂಥ ಜಾಮೂನನ್ನು ಹಾಕ್ಕೊತಾ ಇದ್ದೀವಿ. ಹಾಗೆ ಇದನ್ನು ಒಂದೆರಡು ಅವರ್ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಫುಲ್ ಪಾಕ ಹೀರ್ಕೋಬೇಕದು. ಸೊ ನೋಡಿ, ಪಾಕ ಎಲ್ಲ ಹೀರ್ಕೊಂಡಿದೆ. ಇದನ್ನು ಇವಾಗ ಒಂದು ಬೌಲಿಗೆ ಶಿಫ್ಟ್ ಮಾಡಿಬಿಡೋಣ. ನೋಡಿ ಯಾವ ಥರ ಬಂದಿದೆ ಅಂತ. ಸೇಮ್ ಜಾಮೂನ್ ಪ್ಯಾಕೆಟು ಇಲ್ಲಿ ಸಿಗುತ್ತಲ್ಲ, ಜಾಮೂನ್ ಮಾಡಿದಾಗ ಯಾವ ಥರ ಇರುತ್ತೆ ಅದೇ ಥರ ಬಂದಿದೆ. ತುಂಬ ಹೆಲ್ದಿಯಾಗಿರುತ್ತೆ, ಹಾಗೆ ಆರೋಗ್ಯಕರವಾಗಿ ಇರುತ್ತೆ.